ಇನ್ನು Belagavi ಯಲ್ಲಿ 5,000 ರೂಪಾಯಿಗಾಗಿ ಭೀಕರ ಕೊಲೆ ಆಗಿದೆ. ಬೈಕ್ ಅಡ್ಡಗಟ್ಟಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಮಾರುತಿ ಕೊಲೆ. ಕೇವಲ 5,000 ರೂಪಾಯಿಗೆ ಭೀಕರ ಕೊಲೆ ಆಗಿರೋದು. ಬೈಕ್ ಅಡ್ಡಗಟ್ಟಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಮಾರುತಿಯನ್ನು ಕೊಲೆ ಮಾಡಲಾಗಿದೆ. ಮಾರುತಿಯ ಮೃತದೇಹದ ಮೇಲೆ ಕಾರು ಹತ್ತಿಸಿ ಅಟ್ಟಹಾಸ ಮೆರೆಯಲಾಗಿದೆ. ಈ ವೇಳೆ ಕಾರು ಕೂಡ ಪಲ್ಟಿಯಾಗಿ ಆರೋಪಿಗಳಿಗೆ ಗಾಯಗಳಾಗಿವೆ. 11 ಮಂದಿಯ ತಂಡದಿಂದ ನಡೆದಿರುವಂತಹ ಭೀಕರ ಮರ್ಡರ್. ಉತ್ತರ ಕರ್ನಾಟಕ ಶೈಲಿಯಲ್ಲಿ ಹಾಡುತ್ತಿದ್ದಂಥ ಮಾರುತಿ, 22 ವಯಸ್ಸು. Belagavi ರಾಯಬಾಗ ತಾಲೂಕು ಬೂದಿಹಾಳದಲ್ಲಿ ಆಗಿರುವಂತಹ ಘಟನೆ. ರಾಯಬಾಗ ಠಾಣೆಯಲ್ಲಿ 11 ಜನರ ವಿರುದ್ಧ ಕೇಸ್ ದಾಖಲಾಗಿದೆ. ರಾಯಬಾಗ ಠಾಣೆಯಲ್ಲಿ 11 ಜನರ ವಿರುದ್ಧ ಕೇಸ್ ದಾಖಲು. ಆರೋಪಿ ಈರಪ್ಪ ಬಳಿ 50,000 ಸಾಲ ಪಡೆದಿದ್ದ ಮಾರುತಿ. ನೀವೀಗೇನು ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ, ಈತನೇ ಈ ಹಾಡುಗಳನ್ನೆಲ್ಲ ಹಾಡಿರುವಂಥದ್ದು. ಮಾರುತಿ, 22 ವಯಸ್ಸು. ಈ 50,000 ಏನು ಸಾಲ ಪಡೆದಿದ್ದ ಆರೋಪಿ ಈರಪ್ಪ ಬಳಿ 45,000 ರೂಪಾಯಿ ವಾಪಸ್ ನೀಡಿ ಆಗಿತ್ತು, ಆಲ್ರೆಡಿ ಕ್ಲಿಯರ್ ಆಗಿತ್ತು 45,000 5,000ದಲ್ಲಿ. ಇನ್ನು 5,000 ಮಾತ್ರ ಬಾಕಿ ಇತ್ತು. ಕೆಲಸ ಬಿಟ್ಟು ಹಾಡು ಹೇಳೋದನ್ನೇ ವೃತ್ತಿ ಮಾಡ್ಕೊಂಡಿದ್ದ. ಈ 50,000 ಸಾಲ ಪಡ್ಕೊಂಡಿದ್ರಲ್ಲಿ 45 ತೀರಿಸಿ ಆಗಿತ್ತು, ಇನ್ನು 5,000 ಬಾಕಿ ಇತ್ತು.
ಅವರಲ್ಲಿ ಕಬ್ಬು ಕಡಿತಿದ್ದ, ಎಲ್ಲ ಮಾಡ್ತಿದ್ದ. ಇದೇ ವರ್ಷ ಅವರಲ್ಲಿ ಪಡ ಬಿಟ್ರಿ. ಪಡ ಬಿಡನ್ನ ಅವ್ರು ಎಲ್ಲ ಒಂಥರ ಸಿಟ್ಟಿತ್ತು ರೀ ಅವರು.
ಹ್ಮ್. ಈಚೆ ಕಡೆ ಲೋಗೋ.
ಒಳಗೆ ಸಿಟ್ಟಿತ್ತು ರೀ. ಬೇರೆದವ್ರಲ್ಲಿ ಅಡ್ವಾನ್ಸ್ ಇಸ್ಕೊಂಡು ಬೇರೆದವ್ರಲ್ಲಿ ಹೋದ್ರಿ.
ಹ್ಮ್.
ಹೋಗಂತ್ಲೆ ಯಾವ್ದಟ ಮೊದ್ಲು ಸಿಟ್ಟಿತ್ತು ರೀ. ಮೊದಲ ಒಂದು ಜರ ಅವ್ರ ಮ್ಯಾಗ ಅವ್ನ ಮ್ಯಾಗ ಜಗಳ ಮಾಡತ್ತೀರಿ ಅವ್ರು. ಆದ್ರೂ ಅವ್ರ ಜೋಡಿ ಚಲೋನ ಇದ್ರಿ, ದಿನ ಅವ್ರ ಜೋಡಿನ ತಿರ್ಗ್ಯಾಡ್ತಿದ್ರಿ.
ಏನ್ ಅವ್ರಿಗೇನ್ ಹೊಟ್ಟಿ ಕಿಚ್ಚನ್ರಿ, ನಮ್ಮಲ್ಲಿ ಕೆಲಸ ಮಾಡೋ ಇವ್ ಹಾಡ ಹಾಡ್ಕೋತ ಫುಲ್ ಫೇಮಸ್ ಆಗತಾನ ಅಂತ ಹೇಳಿ.
ಇಲ್ರಿ. ಹಾಂ, ಅದು ಹಚ್ಚಿಕಿಟ್ಟಾರಿ ಸರ.
ಹ್ಮ್.
ಆಮೇಲೆ ಅವ್ರ ಜೋಡಿ ಮಾತಾಡ್ತಿದ್ರು, ಚಲೋನ ಇದ್ರು ಅವ್ರ ಜೋಡಿ ಭೀ. ಅವ್ರ ಜೋಡಿ ಭೀ ತಿರ್ಗ್ಯಾಡ್ತಿದ್ರಿ.
ಹಾ.
ಬೇರೆದವ ಒಬ್ಬ ದೋಸ್ತ್ ಬಂದು ಇವ್ನ ಕರ್ಕೊಂಡು ಹೋದತ್ರಿ ಮನ್ಯಾಂದ್ರಿ.
ಹಾ.
ಕರ್ಕೊಂಡು ಹೋಗಿ ಆತ್ 10 ನಿಮಿಷನ್ಯಾಗ ನೋಡ್ದ ಅಲ್ಲಿ ದೇವನ ಕಟ್ಟಿಂದ್ರ ಕಲ್ಲ ಇದನ್ನ ಹರ್ಸಾಡ್ಕೋತ ಜಗಳ ಮಾಡ್ಕೋತ ಬಂದಾರ್ರಿ. ಇಲ್ಲಿ ನಮ್ಮ ಹೊಲ ತಕ ಬಂದವನ ಅವ್ನ ಹಸನ್ ಮಾಡಿ ತಲೆ ಮ್ಯಾಗ ಒಂದು ಟೈಮಿಲಿ ಹೊಡೆದಾರ.
ಹಾ.
ಟೈಮಿಲಿ ಹೊಡೆದಾರ್ರಿ. ಆಮೇಲೆ ತಳವಾರ್ಲಿ ಅಂತಲ್ಲಿ ಕಡ್ದಾರ್ರಿ.
ಹ್ಮ್.
ಆತ ಜೀವ ಹೊಂಟೈತ್ರಿ. ಜೀವ ಹೋಗುತ್ನ್ಯಾಗ ಆದ್ರೂ ಭೀ ಬೇರೆದವ್ರಿಗೆ ಒಬ್ರಿಗೆ ಫೋನ್ ಮಾಡಿರ್ತಾರೆ. ಅವ್ರು ಬರ್ಗುಡ್ದು ಅಂದ್ರೆ ಇವ್ನ ಜೀವ ಹೋಗೈತ್ರಿ.
ಹಾ.
ಆಯ್ತು ರೀ. ಬೇರೆದವಂಗ ಒಬ್ಬ ಹುಡುಗ ಒಂದಿಟ್ಟು ಏನೋ ಕೂತೈತಿ ಇವ್ನ ದೋಸ್ತಗೆ ರೀ. ಅದೇ ನಮ್ಗೆ ಗೊತ್ತಿಲ್ಲ.
ದೋಸ್ತ ಬಂದ ಒಬ್ರಿಗೆ, ಅವ್ನು ಅವ್ರ ಕಳಿಸಿರು, ನಾವು ಬಂದೇವಲ್ರಿ.
ಹಾ. ಹಾ.
ಕರ್ಕೊಂಡು ಮನೆಗಿತ್ತು ನನ್ನ ಮಗ, ಮನೆಗೆ ದೂರ ನಾ ಕರ್ಕೊಂಡು ಹೋಯ್ಬೇಡಪ್ಪ ಹೋಯ್ಬೇಡ. ನನ್ನ ಮಗ ಅಲ್ಲಿ ಮಟ್ಟ ಬೆನ್ನು ಹತ್ತಿ ಹತ್ಕೊಂಡು ಹೋದ.
ಹ್ಮ್.
ಹೋಗಿ ನನ್ನ ಮಗನ ಹಿಂಗೊಮ್ಮೆ ಆದರೂ ಹಿಂಗೊಮ್ಮೆ ಆದರೂ ಹೋಗಿ ಒಂದು 5 ನಿಮಿಷನ್ಯಾಗ ಬಡದು ಕೊಂದ್ರಿ ನನ್ನ ಮಗ.
ಹ್ಮ್.
ಕೊಂದ ಬಳಿಕ ಎಲ್ಲಿ ಹೋದ ನನ್ನ ಮಗ ಹುಡ್ಕ್ಯಾಡಕ್ಕೆ ಹೋಗ್ಬಿಟ್ಟು ನನ್ನ ಮಗ ಸತ್ತಿತ್ತು ರೀ.
ಹಾ.
ಸತ್ತಿದ್ದ ಉಳ್ಳಾಡಕೈತ್ರಿ ನೈನಲ್ರಿ. ಬಂದು ಅವ್ರು ಇವ್ರು ನನ್ನ ಹಿಡ್ಕೊಂಡ್ರಿ. ನನ್ನ ಮಗನ ಕುಲಾನ ಮಾಡಿರಿ. ಎಲ್ಲರೂ ಕೂಡ ನನ್ನ ಮಗನ ಹಸನು ಮಾಡಿರಿ. ಅವ್ರು ಈರಪ್ಪ, ಅಜ್ಜಾಪರಿ, ಮಾರುತಿ, ವಸಂತ, ದೊಡ್ಡ ಅವರಪ್ಪನ ಹೆಸರು ರೀ. ಎಲ್ಲರೂ ಕೂಡ ನನ್ನ ಮಗನ ಹಾಗೆ ಮಾಡಿ ಹೋಗಿ ಉಳ್ಳಾಡಕೈತಿ. ನನ್ನ ಮಗ ಮಗ ಅಂತ ಬಡ್ಕೊಳಕೈತ್ರಿ. ಎಲ್ಲಿ ಮಗ ಯಾರು ಬರ ಆಟ್ರಾಗ ನನ್ನ ದೊಡ್ಡ ಮಗ ಇಲ್ಲಾಗಿದ್ರಿ, ಅವ್ನು ಕರೆಸಿ ಅದು ಹೊಳ್ಕೊತ ಓಡಿ ಬತ್ರಿ. ಏನು ಮಾಡೋದು ನನ್ನ ಮಗನ ಹಾಡು ಹೊಲ್ದಾಗ ಮಾಡ್ಕೊತ ಹಾಡ ಕಟ್ಕೋಕತ್ರಿ.
ಹೋಗ್ತಿದ್ದ. ಏನು ಮಾಡಿದ್ರಿ, ನನ್ನ ಮಗನ ಹಿಂಗೆ ಮಾಡಿ ಹೆಂಗೆ ಹಾಳು ಮಾಡಿ ಹೋಗಿದ್ರಿ. ಎರಡು ಸಲ ಪೈಲೆ ಬಂದಿದ್ರಿ, ಮತ್ತು ಮೂರನೇಕಂದ್ರೆ ನನ್ನ ಮಗನ ಕೊಂದ ಹೋಗಿದ್ ಬಿಟ್ರಿ.
ಎದ್ರ ಸಂಬಂಧ ಏನು ಮಾಡಿದಾರೆ?
ಏನಿಲ್ಲ ರೀ, ಮಾತಾಡ್ಕೋತ ಕತಾಡ್ಕೋತ ಇದ್ರಿ, ಏನು ಜಗಳ ಇಲ್ಲ ಆಗಿತ್ತು ಕರೆ.
ಹಾಂ.
ಏನು ಮಾಡಿ ಹೋದ್ರಿ ಏನು ರೀ, ಎತ್ತದಂದು ಬತ್ತು ನನಗೇನು ಗೊತ್ತಾ, ಮನ್ಯಾಗ ಇರಾಕಿರಿ.
ಹಾಂ.
ನನಗೇನು ನನ್ನ ಮಗ ಹೇಳಿಲ್ಲಾಗಿದ್ರಿ, ಹೇಳಿಲ್ಲಾಗಿದ್ರಿ.
ಮನ್ಯಾಗ ಏನು ಹೇಳಿಲ್ಲಾಗಿದ್ರಿ?
ಹೇಳಿ ನನ್ನ ಮಗನ ಉಳ್ಸ್ಕೊತೀನಿ ರೀ, ಅವನ ಯಾಕೆ ಹೊರಗೆ ನಾ ಬಿಡ್ತೀನಿ.
ಹಾಂ.
ವಿಶ್ವಾಸಘಾತ ಮಾಡಿ ಹೋದ್ರಿ ನನ್ನ ಮಗನ.
ಹ್ಞೂ.
ದೋಸ್ತ ಬಂದ ಒಬ್ರಿಗೆ, ಅವ್ನು ಅವ್ರ ಕಳಿಸಿರು, ನಾವು ಬಂದೇವಲ್ರಿ.
ಹಾಂ. ಹಾಂ.
ಕರ್ಕೊಂಡು ಮನೆಗಿತ್ತು ನನ್ನ ಮಗ, ಮನೆಗೆ ದುಡ್ಡು ನಾ ಕರ್ಕೊಂಡು ಒಯ್ಬೇಡಪ್ಪ ಒಯ್ಬೇಡ. ನನ್ನ ಮಗ ಅಲ್ಲಿ ಮಟ್ಟ ಬೆನ್ನ ಹತ್ತಿ ಹತ್ಕೊಂಡು ಹೋದ.